ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M.Malagi.
ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂತೋಷ್ ಲಾಡ್ ಸಾಹೇಬರಿಗೆ ಸಮಸ್ತ ಗುರುಬಳಗದ ಪರವಾಗಿ ಧನ್ಯವಾದ.
ನಮ್ಮ ವರ್ಗ ಕೋಣೆಯಲ್ಲಿ ನಮ್ಮ ಮಾದರಿಯಾಗಿರುವಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರನ್ನೇ ಮಕ್ಕಳನ್ನ
ಕರಪ್ಷನ್ ನಲ್ಲಿ ಇಡೀ ಭಾರತ ದೇಶ ಮೊದಲನೇ ಸ್ಥಾನ. ಇಬ್ಬರು ಎಲ್ಲಾ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಭಾಷಣಗಳನ್ನ ಮಾತನಾಡ್ತಕ್ಕಂಥದ್ದು ನಾವೇ. ನಮ್ಮ ದೇಶದ ನಮ್ಮಲ್ಲಿ ಎಜುಕೇಟೆಡ್ ಅಂತ ನಾವು ಹೇಳ್ತಾ ಇದೀವಿ ಅಂತ ನಾವು ಕಾಣ್ತಾ ಇದೀವಿ. ಇಷ್ಟು ಮಟ್ಟಿಗೆ ಎಜುಕೇಶನ್ ಬೆಳೆದ್ರು ಕೂಡ ವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ ನೋಡಿ. ಯಾವ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ದೇಶ ಇದೆ ಅಂತ ಹೇಳ್ತಾ ಇದ್ರೆ ನಾನು ಬಹಳ ಸ್ವಲ್ಪ ಬಹಿರಂಗವಾಗಿ ಮಾತನಾಡಕ್ಕೆ ಇಚ್ಛೆ ಬಯಸ್ತೀನಿ. ನನಗೆ ಬಹಳ ಖುಷಿ ಇಲ್ಲ, ಎಲ್ಲ ವ್ಯವಸ್ಥೆ ಹದಗೆಟ್ಟೋಗಿದೆ. ನೀವು ಯಾವ ಇದೆ, ಎಷ್ಟು ಮಟ್ಟಿಗೆ ನೀವು ರಾಜಕೀಯವಾಗಿ ನೀವು ಭಾಗವಹಿಸ್ಕೊಳ್ತೀರಿ? ಯಾವುದೋ ಒಂದು ಪಾರ್ಟಿ ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಜೆಂಡಾ ಹಿಡಿದು ಅವ್ರ ಪರವಾಗಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಅವಶ್ಯಕತೆ ತಮಗಿಲ್ಲ.